ಶರಣ್ರಿ ಎಲ್ರಿಗೂ. ಎಲ್ರು ಹೆಂಗದ್ರಿ? ಎಲ್ರು ಆರಾಮದಿರಿ ಅನ್ನೋದು ನಮ್ಮ ಭಾವನೆ. ನಮ್ಮ ಹಿಂದಿನ ಕತೆಗಳಿಗೆ ಹೆಂಗ ನೀವು ಪ್ರೋತ್ಸಾಹ ಎಲ್ಲ ಕೊಟ್ರಲ್ಲ, ಅದೇ ತರ ಇದಕ್ಕೂ ಪ್ರೀತಿ ಪ್ರೋತ್ಸಾಹ ಕೊಡ್ತೀರಂತೇಳಿ ಅನ್ಕೊಂಡಿದ್ದೀನ್ರಿ. ಈ ವಿಡಿಯೋ ಇಷ್ಟ ಆತಂದ್ರ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ. ಹಂಗ ಹೊಸದಾಗಿ ಯಾರ್ಯಾರು ನೋಡ್ತಿರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ನೋಡ್ರಿ. ಲಗುನ ತಾಟ್ ಹಚ್ಚ, ಗಣಮಕ್ಕಳೆಲ್ಲ ಊಟಕ್ಕೆ ಕೂತಾರೆ, ಎಷ್ಟೊತ್ತು ಮಾಡ್ತಿ ಸೀತಾ? ಹ್ಞೂ ಅತ್ತೆ. ಆ ಹುಡುಗಿನ ಹಂಗೈತೆ, ಅದು ಹೊಟ್ಲಿ ಇದ್ದಿದ್ದು ತಡ್ಕೊಂಡಿಟ್ಟು ಸಮಾಧಾನ ಮಾಡ್ಕೋರಿ. ಸೀತಾ, ಇಷ್ಟಕ್ಕೊಂದು ಅಡಿಗೆ ಒಬ್ಬೇಕೆ ಮಾಡಿದೆ, ಮತ್ತೆ ಯಾರನ್ನಾರ ಕರ್ಕೊಂಡು ಮಾಡಿದೆ? ನಾ ನಿನಗೇನು ಹೇಳಿದ್ದೆ? ಅತ್ತಿ, ನಾನು ಒಬ್ಬಕ್ಕೆ ಮಾಡೀನ್ರಿ, ಯಾರನ್ನೂ ಕರ್ಕೊಂಡಿಲ್ರಿ. ನಾ ಏನೇನು ಹೇಳೀನಿ ಅವನು ಚಂದ ಪಾಲಿಸ್ಬೇಕು ಅಷ್ಟ. ಹಾ ಆಯ್ತು ರೀ ಅತ್ತಿ, ಈಗ ಊಟ ಮಾಡ್ರಿ.
ಏ ಊಟ ಕುಂತಾಗ ಏನ್ ನಿಂದು ಸುಮ್ಮನ ತಾಟ್ ಹಚ್ಚಿ ಕೊಡ್ತಾರ ಸ್ವಸ್ತ್ಯಾರ, ಊಟ ಮಾಡಿ ಯಾಕ ಸುಮ್ಮನೆ ಕುಂದ್ರಬಾರ್ದು?
ಶಿವಾರ್ಪಣ ಮಸ್ತು.
ಏನು ಸೀತಾ, ದಿನಕ್ಕೆ ನಾ ಇವತ್ತು ಅಡಿಗೆ ಮಾತ್ರ ಬಾಳ್ ಚಲೋ ಮಾಡಿ ನೋಡ್ವಾ.
ಹೌದ್ರಿ ಮಾವ್ರ.
ಇದು ನನ್ನ ಪಾರಿ ಕೈ ರುಚಿ, ಪಾರಿನ ಮಾಡ್ಯಾಳ ಇದನ್ನೊಟ್ಟು.
ಇದು ನೀ ಮಾಡಿರೋ ಅಡಿಗೆ ಎಲ್ಲ ಅನಿಸ್ತತಿ, ನಿನ್ ಕೈ ರುಚಿ ಹಿಂಗಿಲ್ಲ. ಕರೆ ಹೇಳು, ಯಾರು ಮಾಡ್ಯಾರ ಅಡಿಗೆನ? ಅಯ್ಯ, ಎಷ್ಟ್ ಸಲ ಕೇಳ್ತೀಯ ಬಿತ್ರಿ, ಸುಮ್ಮನೆ ಊಟ ಮಾಡ್ಬೇಕಿಲ್ಲ, ಚಲೋ ಆಗೈತೆ ಅಂದ್ರ ಗಪ್ ಚುಪ್ ತಿನ್ಬೇಕು. ಬರೇ ಪಿಲ್ಲದ್ ಮಾತಾಡವು, ಇಲ್ಲದ ಪಿಲ್ಲ ಮಾಡುವಾಕಿ ನೀನು.
ನಾ ಇಂಥ ಪಲ್ಯ ಜಲಮ್ದಾ ತಿಂದಿಲ್ಲ ನೋಡು. ಎಷ್ಟು ಚಲೋ ಆಗೈತ್ ಬಿ.
ಏ ಏನು ನಾನು ಚಲೋತ್ತಾಗ ಅಡಿಗೆ ಮಾಡಿ ಹಾಕಿರಕ್ಕಿಲ್ಲನು? ಎಷ್ಟು ಹೊಗಳ್ತಾರ ಏನ್ ಕತಿ ಎಂದು ಇಂಥ ಪಲ್ಯನ ತಿಂದಿಲ್ಲ ಅನ್ನೋ ಹಂಗ ಮಾತಾಡ್ತಾರ. ಒಂದಿನ ನಾನು ಅಡಿಗೆ ಮಾಡಿದ್ದಕ್ಕೆ ಒಂದೋ ದಿನ ಶಬಾಷ್ಗಿರಿ ಕೊಡ್ಲಿಲ್ಲ. ಈಗ ಸೊಸಿ ಅಡಿಗೆ ಮಾಡಿ ಹಾಕಕತ್ತಾಳ ಅಂದಿಂದ ನೋಡು, ಸೊಸಿನ ಹೊಗಳಿದ್ದ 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 ಹೊಗಳಿದ್ದ. ಎಲ್ಲಾರು ಇಷ್ಟಪಟ್ಟು ಊಟ ಮಾಡಕತ್ತಾರ. ನಾ ಹೆಂಗಾಗೈತೋ ಏನೋ ಅನ್ಕೊಂಡಿದ್ದೆ. ವೈನಿ, ನಾ ಊಟ ಕೊಡ್ತೀನಿ ಸರಿ ರೀ. ಇಲ್ಲಿ ಬಿಡ್ರಿ, ನಾ ಕೊಡಕತ್ತೀನಲ್ರಿ. ಇಲ್ಲಿ ಕುಂದ್ರ ಹೋರಿ, ಎಷ್ಟಕ್ಕೊಂದು ಅಡಿಗೆ ಮಾಡಿರಿ, ಪಾಪ ನೀವು ಹಂಗ ಇದ್ದಾರಲ್ಲ, ನಾ ಕೊಡ್ತೀನಿ ಕುಂದ್ರಿ. ಸುರ್ಜ ಯಾ ಕಡೆ ಮಾಕ ಮಾಡಿ ಹುಟ್ಟ್ಯಾನ ಭೀಮನಗೌಡ ಎಂದು ಊಟಕ್ಕೆ ಕೊಡ್ತೀನಿ ಅಂದಾಕೆಲ್ಲ ಒಳೆ ಬಂದಾಳ. ಹಣಮಪ್ಪ ಗುಡಿ ಆಗದಾನೋ ಏನಿಲ್ಲ. ನೀ ಯಾಕೆ ಹಿಂಗತಿ ಮಾತಾಡ್ತೀಯಮ್ಮ? ಯಾಕ ನಾವು ಎಂದು ಊಟ ಕೊಟ್ಟೇ ಇಲ್ಲನ, ಎಂದು ಅಡಿಗೆ ಮಾಡೇ ಇಲ್ಲ ಅನ್ನ? ಅಯ್ಯೋ ಶಿವನ, ಒಂದು ಕಪ್ ಚಾ ಸೋಸ್ ಕೊಟ್ಟಿಲ್ಲ, ಇನ್ನು ಅಡಿಗೆ ಮಾಡೋದು ದೂರಿನ ಮಾತು. ಅವೆಲ್ಲದನ್ನ ನಿನ್ನ ಗಂಡ, ಅವನು ಊಟಕ್ಕೆ ಕರಿಬೇಕಿಲ್ಲ. ಅವರು ಕೆಲ್ಸದ ಮ್ಯಾಗ ಹೊರಗೆ ಹೋಗ್ಯಾರ. ಆ ಎರಡು ಹುಡುಗರನ್ನ ಸಾಲಿ ಕಲಿಯಾಕ ದೂರ ತಗೋಗದ್ ಬಿಟ್ಟಿರಿ. ಆ ತಾಯಿ ಕೂಡಿರ್ಬೇಕು ಮಕ್ಕಳು. ಆ ಎರಡು ಮಕ್ಕಳನ್ನ ಜೋಪಾನ ಮಾಡೋ ಸತ್ಯಕರ ನೀಗವಲ್ದು, ಅವನು ಹೋಗಿ ಆ ದೂರ ಇಟ್ಟು ಬಂದಿರಿ. ನಿನ್ನ ಗಂಡ ಒಬ್ರು ಕೂಡ ಕುಂತ್ಕೊಂಡು ಊಟ ನಾಷ್ಟ ಇದು ನೀನು ಮಾಡಂಗೇ ಇಲ್ಲನ?
ಅಯ್ಯ, ಊಟ ಪಾಠ ಮಾಡ್ಕೊಂತ ಕುಂತ್ರ ಅವ್ರದ್ದು ಕೆಲಸ ಮಾಡೋರು ಯಾರು? ಅಯ್ಯಯ್ಯ, ಅಂತದೇನ್ ಕಡದ್ ಗುಡ್ಡಿ ಹಾಕಕತ್ತಾನೋ ನಿನ್ನ ಗಂಡ? ಏನೋ ಒಂದ್ ಕೆಲ್ಸ ಇರ್ತೈತಿ. ತೀರೇನ ನನ್ನ ಗಂಡ ಹಂಗ ಕುಂತ್ಕೊಂಡ್ ತಿಂತಾನ, ಏನು ಕೆಲಸನ ಮಾಡಂಗಿಲ್ಲನು? ನೋಡೇನಿ ನೋಡೇನಿ, ಕೆಲಸ ಮಾಡಿ ಬಕ್ ಬರ್ಲೆ ಬಿದ್ದಿದ್ದು ನೋಡೇನಿ. ಗಂಡನ ಪರ ವಯಸ್ಕೊಂದು ಮಾತಾಡಕ್ ಗಣ ಶಾಣೆಕಿದಿ. ಭೀಮನ್ಗೌಡ, ಈಗ ಇವ್ರಿಬ್ಬರದು ಕಳಕುಬ್ಸ ಮಾಡ್ಬೇಕಪ್ಪ. ನಮ್ಮ ಮನೆಗೆ ಪುರೋಹಿತರು ಬರ್ತಾರಲ್ಲ, ಅವ್ರನ್ನ ಕೇಳು ಎಂದ ದಿವ್ಸ ಚಲೋ ಅದಾವ ಅಂತೇಳಿ. ಇಬ್ಬರಿಗೂ ಒಂದ ದಿನ ಕಳಕುಬ್ಸ ಮಾಡಿದ್ರಾತು. ಸೀತಾವಗಂಕ್ರು ಅವ್ರವ್ ಅದಾಳ ಮಾಡ್ತಾಳ, ಈಕಿಗೆ ಯಾರು ಮಾಡ್ತಾರ? ಅವ್ರವ್ ಅಂಕ್ರು ಈಕಿನ ಮಗಳ ಅನ್ನಂಗಿಲ್ಲ. ಪಾರವನ್ ತವ್ರ ಮನೆಯರ ಮನಸ್ಸು ಬದ್ಲು ಮಾಡ್ಕೊಂಡು ಬಂದು ಕುಬ್ಸ ಮಾಡಬಾರ್ದು ಅನ್ನೋದು ಏನೈತಿ? ಬರ್ತಾರ ಬರ್ತಾರ. ಇಂಥ ಬಿಕಾರಿಗಳಿಗೆ ಅಂಕ್ರು ಗಣ ಇಷ್ಟಪಡ್ತಾರ ಈ ಮನೆಯನವ್ರು. ಒಟ್ರು ತಂದು ಒಳಗೆ ಹೊಕ್ಕಿಸ್ಕೊಂತಾರ. ಅವ್ರ ತವ್ರ ಮನೆಯವ್ರು ಬಂದ್ರ ಮನ್ಯಾಗ ಕರ್ಕೊಳಕ್ ಹೋಗ್ಬೇಡ್ರಿ, ನಾ ಈಗ ಹೊರಡ್ತೀನಿ ನೋಡು. ಅಲ್ಲೇ ಹೊರಗ ಬಂದು ಹೊರಗ ಕುಬ್ಸ ಮಾಡಿ ಹೋಗಂತ ಹೇಳ್ರಿ. ಯವ್ವ, ಇದು ಏನ್ ಸುಧಾರ್ಸುತ್ತ ಏನ? ವೈನಿ, ಯಾಕೆ ನಿಂತೇವ? ಪಾಪ ನಿನ್ನೂ ಕಾಲ್ ಸೋಲ್ತಾವು, ಕುಂದ್ರ ನಡಿ. ಅಮ್ಮ, ನಿನಗೆ ಇನ್ನೂ ಸ್ವಲ್ಪ ಏನಾರು ತರ್ಲೇನ? ಸಾಕವ್ವ. ಅಪ್ಪ, ನಿಮ್ಗೆ ಇನ್ನೊಂದು ರೊಟ್ಟಿ ಕೊಡ್ರಿ.
ಓ ಓ ಸಾಕುವ, ಎಲ್ಲ ವಜ್ಜಾತಿ ಇವತ್ತು ಊಟ. ಓ.
ಚಿಗವರ, ನೀವು ಊಟಕ್ಕೆ ಕುಂತ್ ಬಿಡ್ರಿ, ನಿಮ್ಗೂ ತಾಟ ಹಚ್ತೀನಿ. ಇಲ್ಲ, ನಾನು ನಿಮಗೆ ಊಟಕ್ಕೆ ಕೊಡ್ತೀನಿ, ನಾ ಹಿಂದೆಗಡೆ ಉಣ್ತೀನಿ. ಅಯ್ಯಯ್ಯಯ್ಯಯ್ಯೋ, ಎಷ್ಟು ಒಳ್ಳೆ ಬುದ್ಧಿ ಬಂದತಿ. ಏನು ಮಸ್ಲ ತುಡ್ಯಾಳ ಏನ? ನೀವು ಊಟ ಮಾಡ್ರಿ, ಹೊತ್ತು ಭಾಳ ಆಗೈತಿ, ನೀವು ಹಂಗ ಇದ್ದಾರಲ್ಲ. ಪಾರವನ್ನ ಕರ್ಕೊಂಡು ಊಟ ಮಾಡಿ ನೀನು. ಆತಮ್ಮ. ವೈನಿ, ಕುಂದ್ರ, ಊಟ ಕೊಡ್ತೀನಿ. ಇಲ್ಲಿ ಬಿಡು, ಅಷ್ಟು ಕೂಡಿ ಒಟ್ಟಿಗೆ ಕುಂದ್ರನ. ಇಲ್ಲ, ಇವತ್ತೊಂದಿನ ನಾ ಕೊಡ್ತೀನಿ. ಆಕಿನೂ ಕರಿ paaru. ಪಾರ್ವತಿ, ಬಾ, ಊಟ ಮಾಡೋಣ ಬಾ. ಚಿಗವರು ಊಟ ಮಾಡ್ತಿದ್ವಲ್ರಿ, ಅಷ್ಟು ಹೋಗಿ ಒಳಗಿಟ್ಟು ಬಂದ್ರಿ. ನೀವು ಹಂಗ ಇದ್ದಾರಲ್ಲ, ಮತ್ತೆ ಎಲ್ಲ ಆರ್ ತಣ್ಣಗಾಗೈತಿ, ಬಿಸಿ ಮಾಡ್ಕೊಂಡು ತಗೊಂಬರ್ತೀನ. ಅಲ್ಲೇ ತಾಟ ಹಚ್ಕೊಂಡ್ ಬಂದ್ಬಿಡ್ತೀನಿ. ನೀವೊಬ್ರ ಆಗ್ತೀರಿ, ನಿಮಗೂ ತಾಟ ಹಚ್ಕೊಂಬರ್ರಿ, ಅಷ್ಟು ಕೂಡ ಊಟ ಮಾಡೋಣ. ಬಿಡಂಗ್ ಕಾಣವಲ್ಲು, ಇವತ್ತೊಂದಿನ ಕುಂತ್ ತಿಂದ್ರೆ ಏನಾಗಂಗಿಲ್ಲ. ಹ್ಞೂ ಅಂತ ಹೇಳ್ತಾನೆ. ಹ್ಞೂ ಆಯ್ತಾ ಅಕ್ಕ, ಎಲ್ಲಾರು ಎಷ್ಟು ಇಷ್ಟಪಟ್ಟು ಊಟ ಮಾಡಿದ್ರಲ್ಲ, ನನಗೆ ಭಾಳ ಖುಷಿ ಆತ. ನನಗಂಕ್ರು ನಿನ್ನ ಅಡಿಗೆ ಮಾಡುವ ವಾಸನೆ ತಡ್ಕೊಳಕ್ಕಾಗವಲ್ದಾಗ್ಬಿಟ್ಟಿತ್ತು. ಆಗಿಲ್ಲಿಂದ ಹೊಟ್ಟೆ ಬಿಟ್ಟತ್ವ ನನಗೆ. ಯಾವಾಗ ಊಟ ಮಾಡಿನ ಅನಿಸ್ಬಿಟ್ಟೈತ್ ನೋಡು. ನೀ ಅಡಿಗೆ ಮಾಡೋ ಮುಂದಾಗ ಬಾಯ ಜುಳು ಜುಳು ನೀರು ಬರಾಕತ್ ಬಿಟ್ಟಿತ್ತು, ಅಷ್ಟು ವಾಸನೆ ಬರಾಕತ್ ಬಿಟ್ಟಿತ್ತು. ಅಡಿಗೆ ಮಾತ್ರ ಮಸ್ತಾಗೈತೆ ಅಂತ ಎಲ್ಲರೂ ಅಂದ್ರು. ಅತ್ತಿ ಊಟ ಮಾಡೋ ಮುಂದಾಗ ಒಂದು ಉಪ್ಪು ಕಡಿಮೆ ಆಗೈತಿ, ಖಾರ ಕಡಿಮೆ ಆಗೈತಿ ಅಂತೇಳಿ ಕೊಂಕ್ ಮಾತಾಡ್ತಿದ್ರು. ಇವತ್ತೇನು ಅನ್ಲಿಲ್ಲ ನೋಡು, ಸುಮ್ಮನೆ ತಿಂದ್ರು. ಅಕ್ಕ, ನಾನಾ ಅಡಿಗೆ ಮಾಡೇನಂತ ಗೊತ್ತಾತಂದ್ರ ಅತ್ತಿ ಮತ್ತೆ ಏನಂತಾರನ? ಅಯ್ಯ ಸುಮ್ಮನೆ ಇರು, ನಾವು ಹೇಳಿದ್ರೆ ಗೊತ್ತಾಗುತ್ತೆ, ನಾವು ಹೇಳಿಕಂದ್ರೆ ಅದೇಂಗ್ ಗೊತ್ತಾಗುತ್ತೆ? ಊಟ ಮಾಡ್ರಿ. ಊಟ ಮಾಡಿ ಒಂದು ತಾಸಿಗೆ ನೋಡು ಹೆಂಗಾಗತ್ತೆ ಇವ್ರ ಪರಿಸ್ಥಿತಿ. ಅವ್ರಿಗೆ ಮಾಡ್ತೀಯಾ? ತಡಿ ಮಾಡ್ತೀನಿ. ಅದಲ್ ಬದಲ್ ಕಂಚಿ ಕದಲ್.
ನನಗಂಕರು ಮೊದ್ಲಿಕ್ಕೆ ಏನೋ ಅನಿಸ್ತಿದ್ದಿಲ್ಲ, ಈಗ ಹೊಟ್ಟೆ ಶಾಕತ್ ಬಿಟ್ಟೈತೆ ನೋಡು. ಡಾಮ್ ಡುಮ್ ಡಿಸ್ ಪಿಸ್ ಈಕೆ ಏನೇನು ಹಾಕ್ಯಾಳಲ್ಲ ಅದೆಲ್ಲ ಈಕಿ ತಾಟಿಗೆ ಹೋಗ್ಲಿ. ಊಟ ಮಾಡ್ಪಾರು. ಅಕ್ಕ ಇವತ್ತು ನೋಡಿದ್ರೇನು? ಅಲ್ಲ, ಎಂದು ಊಟಕ್ಕೆ ಕೊಡ್ತೀನಿ ಅಂತ ಅಂದಾಕೆಲ್ಲ ಒಂದು ಈ ಕಡ್ಡಿ ತೆಗಿನ ಕಡ್ಡಿ ಇತ್ತ ತೆಗಿಯೋಕ್ಕೆಲ್ಲ ಒಳ್ಳೆ ಎದ್ದು ಬಂದು ಊಟಕ್ಕೆ ಕೊಡ್ತೀನಿ ಅಂದ್ರಲ್ಲ. ನನಗೂ ಅದು ವಿಚಿತ್ರ ಅನ್ಸೈತವ. ಎಂದೂ ಏನೂ ಮಾಡಿಲ್ಲ, ನಾ ಬಂದ ಕಾಲದಾಗಿಂದನೂ ಏನೇನು ಮಾಡಿಲ್ಲ, ಒಂದು ಕಪ್ ಚಹಾ ಮಾಡಿಲ್ಲ ಆಕಿ. ಇವತ್ತೇನು ಯಾವ ದೇವ್ರ ಸತ್ತಾವ ಏನು ಮಾಡ್ತೀನಲ್ಲ ನೋಡು, ಊಟಕ್ಕೆ ಕೊಡ್ತೀನಲ್ಲ. ಇಬ್ರು ಆರಾಮಾಗಿ ಊಟ ಮಾಡ್ರಿ. <laughs> ನಿಮ್ಗೈತ್ ನೋಡ ಮಾರಿ ಹಬ್ಬ. ಯವ್ವ ಹಿಂಗ್ಯಾಕಾಗತ್ತೈತಿ ನನಗ? ಯವ್ವ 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 ಹೊಟ್ಟೆ ಏನಾಗತ್ತೈತೆ ಯವ್ವ? ಅಯ್ಯೋ ಶಿವನ, ಇವ್ರಿಬ್ರು ಚಂದ ಅದಾರಲ್ಲಿ, ನಾನು ಹೊಟ್ಟೆ ಅನ್ಸಕತ್ತ. <laughs> ನಿನಗೆ ಹೆಂಗ ಆಗ್ಬೇಕ? ಚಿಗವ್ರ ಏನಾತ? ಊಟದ ತಾಟ್ ಬಿಟ್ಟು ಹೋದ್ರಲ್ಲ ಚಿಗವ್ರ. ಅಯ್ಯ ಏನಾತ ಏನ, ಬದುಕ್ನ ಹೋಗೇ ಬಿಟ್ರ. ಇನ್ನೊಂದ 10 ದಿನ ಮಕ್ಕೊಂದ ಕೇಳಂಗಿನ ಇಲ್ಲಿಕಿ. ಪಾರ್ವತಿಗೆ ನಮ್ಮ ಅಕ್ಕಗ ಏನಾರ ಮಾಡಿದ್ರ ನಾನು ಒಟ್ಟ ಸುಮ್ಮಿರಂಗಿಲ್ಲ. ನಾನು ಅವ್ರ ಹಿಂದ ಕಾಕೊಂತ ಬೆಣ್ಣಗಾವಲಾಗಿ ಯಾವಾಗ್ಲೂ ಇರ್ತೀನಿ. ಏನ್ ಕತಿ ಐತೋ ಏನ? ಅಯ್ಯ ಶಿವನ, ಏನು ಬಂತ್ರಯ್ಯಪ್ಪ ನನಗ. ನಮ್ಮ ಅಕ್ಕ ಸಾಯ್ಲಿ, ನಮ್ಮ ಅಕ್ಕನ ಹೊಟ್ಟೆಗಿನ ಕೂಸ್ ಸಾಯ್ಲಿ ಅಂತ ಮಾಡ್ತೀಯ? ಮಾಡ್ತೀನಿ ತಡಿ ನಿನಗ. ಇವ್ರಿಗೇನಾತ? ಬಡಿಬೇಡ್ರಿ ಬಡಿಬೇಡ್ರಿ ಅನ್ನಕತ್ತಾರಲ್ಲಕ್ಕ. ಏನವ ನನಗೂ ಒಂದು ಅರ್ಥ ಆಗವಲ್ದ. ಇನ್ನೇನ್ ಮಾಡ್ತೀಯ ನಮ್ಮ ಅಕ್ಕಗ? ಮಾಡ್ತೀನಿ ತಡಿ ನಿನ್ನ. ನನ್ನ ಕೂದ್ಲ ಹಿಡಿದು ಯಾರೋ ಜಗ್ಗಕತ್ತಾರ. ಸೀತಾ, ನೀನ್ ನೋಡ್ಕೊಂಡು ಸುಮ್ಮನೆ ನಿಂತಿಯಲ್ಲ, ನನ್ ಬಿಡಿಸ್ಬಾರ, ಯಾರೋ ಕೂದ್ಲ ಹಿಡಿದು ಜಗ್ಗಕತ್ತಾರ. ಇಲ್ಲಿ ಯಾರೂ ಇಲ್ಲ ಚಿಗವರ, ಇಲ್ಲಿ ಯಾರೂ ಇಲ್ಲ. ನೀವು ಯಾಕೆ ಹಿಂಗತಿ ಉತ್ತರಾಕರ ಆಡಕತ್ತೀರಿ? ಅಯ್ಯ ನಾನೇ ಸುಳ್ಳು ಹೇಳಿ ನನ್ ಕೂದ್ಲ ಹಿಡಿದು ಜಗ್ಗುದು ಹೊಡಿಯೋದು ಮಾಡಕತ್ತಾರ. ಅಯ್ಯ ಯಾರೊಬ್ರು ಕಾಣವಲ್ರಿ ಇಲ್ಲಿ. ನಿಂದ ಐತಿ ಐತಿ ವ್ಯವಸ್ಥೆ ಐತಿ ನೋಡ, ಹಣಗಾಯ್ ನೀರ್ಗಾಯ್ ಮಾಡ್ತೀನಿ ನಿನ್ನ. ಯಾಕೆ ಹಿಂಗತಿ ಆಡಕತ್ತಾರ ಇವ್ರು? ಇವ್ರು ಯಾಕೆ ಹುಚ್ಚ ಹಿಡ್ದಂಗ್ ಮಾಡಕತ್ತಾರ? ಎಲ್ಲಿ ಹುಚ್ಚ ಗಿಚ್ಚ ಹಿಡಿತೇನು ಇವ್ರಿಗೆ? ಇವ ನನ್ನ ಮಗಳಿಗೆ ಏನಾತು? ಯಾಕ ಇವ ಯಾಕೆ ಒದ್ದಾಡಕತ್ತಿ?
ಏ ಹುಚ್ಚ ಬರಿಗೆ ಯಾರದಾರ ಇಲ್ಲಿ? ಆ ಏನ್ ಹೊಸ ನಾಟಕ ಎಬ್ಸಿದಿ? ಏನ್ ಹುಚ್ಚಿಗೆ ಚಿಡಿತೇನ್ ನೋಡ್ ಮತ್ ನಿನಗ. ಯಾರು ಇಲ್ಲ ಯವ್ವ. ಯಾವ್ದಾರ ಕಂಬಕ್ ಹೋಗಿ ಹಳಾಶ ಹಾದಿರ್ಬೇಕು, ಅದಕ್ಕ ಮುರು ಗಳದಂಗ್ ಮಾಡಕತ್ತಾಳ. ಈಕಿಗೇನಾಗಂದಿ ದಾಡಿ ನಾಟಕ ಎಬ್ಸಾಳಿ ಇವಳು. ಇಲ್ ಬೇ ಅಮ್ಮ, ಕರೆ ಅಂದ್ರ ಬೇ. ಇನ್ನೇನ್ ಮಾಡ್ತ್ಯಾ ಐತಿ ನಿಂದ. ಹಾ ಇವತ್ತ ಇಷ್ಟ ಸಾಕು, ಮತ್ ಇನ್ನೊಮ್ಮೆ ಏನಾರ ಮಾಡ ಐತಿ ನಿಂದ. ಇವತ್ತ ಮಾತ್ರ ಅದನ್ನ ತಿಂದಿಯಲ್ಲ 4 ದಿನ ಬೀಳ್ಬೇಕು ನೀನು. ಯಾವ ಮಗಳ ಏನಾತ್ ಬೇ? ಯವ್ವ ಶಕುಂತಲಾ ಏನಾತ? ಯವ್ವ ಇಟ್ಟೋತನ ಯಾರೋ ಕುತ್ತಿಗೆ ಇಜ್ಜಗದಂಗ ಆತು, ಪಡ ಪಡ ಬಡ್ದಂಗ ಆತ್ ಬೇ ಯವ್ವ. ಊಟದಾಗ ಏನ ಹಾಕ್ದಂಗ ಅದಾರ ಬೇ ಯವ್ವ. ನನಗಂಕ್ರು ಚರಿಗೆ ತಗೊಂಡ್ ಹೋಗ ಬ್ಯಾಸರ ಆಗೈತಿ. ಈ ಮನ್ಯಾಗ ನನ್ ಕಂಡ್ರ ಇವ್ರಿಗೆ ಯಾರಿಗೂ ಆಗಂಗಿಲ್ಲ, ಏನ ಮಾಡ್ಯಾರ ಯವ್ವ. ನನಗ ಹೊಟ್ಟಿ ಗನ ಮುರಿಯಾಕತ್ತತ್ ಬೇ ನನಗ. ಇಲ್ಲಿ ನೋಡಿದ್ರ ಯಾರ ಕುತ್ತಿಗೆ ಹಿಚಿಗಿದ್ರ ಅಂತಂದ್ಲು, ಈಗ ನೋಡಿದ್ರ ಊಟದಾಗ ಏನ ಹಾಕ್ಯಾರ ಅಂತಾಳ. ಯಾಕ ನಾವು ಒಟ್ಟೂರಾದ ಊಟ ಮಾಡೀವಿಲ್ಲ, ನಮಗೇನು ಆಗೇ ಇಲ್ಲ, ಅದ ಊಟನ ಉಂಡಿವಿ, ಗುಂಡ್ಕಲ್ಲಿದ್ದಂಗ ಅದೀವಿ. ಹಾ ನೀನು ಬೇಕಿ ಬ್ಯಾರೆ ತಿಂದೇನ? ನನಗ್ ಗೊತ್ತೈತಿ, ನಾ ಮನಿ ಬಿಟ್ಟು ಹೋಗ್ಲಿ ಅಂತೇಳಿ ಏನೋ ಹಾಕ್ಯಾರ ಇವ್ರಿಬ್ರು ಅಕ್ಕ ತಂಗಿ ಕೂಡಿ, ನನಗ್ ಗೊತ್ತೈತಿ. ಅಯ್ಯ ಶಿವನ, ಅಲ್ಲ ಊಟಕ್ಕ ನೀವ ನಮಗ್ ಕೊಟ್ಟಿರಿ, ನಾವ್ ಏನ್ ಹಾಕುನು? ಎಲ್ಲಾರು ಅದ ಊಟ ಮಾಡಿವಿ. ನೀವ್ ಹಚ್ಕೊಂಡ್ ತಾಟ್ನ ನಾ ತಿಂದಿಲ್ಲನ್ರಿ, ನಾವ್ ಏನ್ ಹಾಕಿವ್ರಿ? ಏ ತಂಗಿ, ಅದಕ್ಕ ಏನೋ ಹುಚ್ಚಿಡ್ದತಿ, ಹೋರಿ ಹೋರಿ ಹೋರಿ. ಪಾಪ ಇಟ್ಟೋತನ ದಗದ ಮಾಡಿ ಸತ್ ಬ್ಯಾಸತ್ತಿರ್ತೀರಿ, ಹೋರಿ ಒಂದಿಟ್ಟು ಅಡ್ಡ ಹೋರಿ. ಅದ್ರದ್ದು ಏನ್ ಕೇಳ್ತಿ? ಖಾಲಿ ಕುಂತಿರ್ತತಿ, ಕಚ್ಕ ಮುಚ್ಕ ಕಚ್ಕ ಮುಚ್ಕ ತಿಂತತಿ ಅದನ್ನ ಇದನ್ನ, ಬಾಯಿ ಒಟ್ಟ ಖಾಲಿ ಇರುವಂಗಿಲ್ಲ. ಅದಕ್ಕೆ ಹೊಟ್ಟೆ ನುಸಾಕತ್ತಿರ್ಬೇಕು. ಒಂದಿಟ್ಟು ಸೋಡಾ ಪುಡಿ ಆ ಲಿಂಬೆನು ಹಿಂಡಿ ಕುಡಿಸು, ಹೊಟ್ಟೆ ತಾನ ಸಾಪಾಕತಿ. ಒಂದಿಟ್ಟು ತಿನ್ನೋದು ಕಡಿಮೆ ಮಾಡು. <laughs> ಇದು ಶುರು, ಇನ್ನು ಮುಂದೆ ಐತಿ ಅಸಲಿ ಆಟ.